ಚಾಣಕ್ಯನ ಚಿಂತೆಯನ್ನ Chandragupta ದೂರ ಮಾಡಿಬಿಟ್ಟಿದ್ದ. ಧನಾನಂದನ ಮೇಲೆ ತನ್ನ ಸೇಡು ತೀರಿಸಲು ಈ ಹುಡುಗನನ್ನು ಬಳಸುವ ಯೋಚನೆ chanakya ಮಾಡಿದ. ಚಾಣಕ್ಯನ ಪತ್ನಿ ಯಶೋಧರ ಪುಟ್ಟ ಬಾಲಕನಾದ ಚಂದ್ರಗುಪ್ತನಿಗೆ chanakya ಯಾಕೆ ವಿಷ ಕೊಡ್ತಿದ್ದಾರೆ ಅಂತ ಬೆಚ್ಚಿಬಿದ್ದಳು.
ಬಾಲಕನಿಗೆ ವಿಷ ಉಣಿಸುವುದು ಮಹಾಪಾಪ ಸ್ವಾಮಿ.
ಪಿಂಪಲಿ ರಾಜ್ಯದಲ್ಲಿ ರಾಜ ಭೀಮದೇವನು ಇವತ್ತು ತನ್ನ ದರ್ಬಾರಿನಲ್ಲಿ ಒಂದು ಸೈದ್ಧಾಂತಿಕ ಸಮ್ಮೇಳನವನ್ನು ಆಯೋಜಿಸಿದ್ದ. ಇಡೀ ಭಾರತ ವರ್ಷದ ಎಲ್ಲ ವಿದ್ಯಾಲಯಗಳ ಅತ್ಯಂತ ಉತ್ಕೃಷ್ಟ ವಿದ್ಯಾರ್ಥಿಗಳು ಇದರಲ್ಲಿ ಭಾಗವಹಿಸುತ್ತಿದ್ದರು. ಅವರೆಲ್ಲರಿಗೂ ದಾನ ದಕ್ಷಿಣೆಗಳನ್ನು ನೀಡುವುದರೊಂದಿಗೆ ವಿಜೇತರಾದವರಿಗೆ ರಾಜನ ಮಂತ್ರಿ ಮಂಡಲದಲ್ಲಿ ಮಂತ್ರಿ ಸ್ಥಾನವನ್ನು ಸಹ ನೀಡುವುದಾಗಿ ಘೋಷಿಸಲಾಗಿತ್ತು. ಮಹಾಮಂತ್ರಿ ಕೃಷ್ಣ ಸ್ವಾಮಿಯವರು ಸ್ಪರ್ಧಾಳುಗಳಿಗೆ ಸಮಾಜದ ಹಿತದ ಕುರಿತು ಪ್ರಶ್ನೆಗಳನ್ನು ಕೇಳುತ್ತಿದ್ದರು.
ನಿನ್ನ ಹೆಸರೇನು?
ನನ್ನ ಹೆಸರು ಹರಿಕೃಷ್ಣ.
ಹಾಗಾದರೆ ಹೇಳು, ಅತಿ ಎತ್ತರವಾದ ವಸ್ತು ಯಾವುದು?
ಪರ್ವತ.
ಅಲ್ಲ, ಸ್ವಾಭಿಮಾನ. ಎಲ್ಲಕ್ಕಿಂತ ಹೆಚ್ಚು ದ್ರವ್ಯವಾದ ವಸ್ತು ಯಾವುದು?
ಜಲ.
ಅಲ್ಲ, ಮನುಷ್ಯನ ಹೃದಯ.
ಆದರೆ ಅವರ ಪ್ರಶ್ನೆಗಳಿಗೆ ಸೂಕ್ತವಾದ ಉತ್ತರವನ್ನು ನೀಡುವಲ್ಲಿ ಯಾವೊಬ್ಬ ವಿದ್ಯಾರ್ಥಿಯೂ ಸಫಲವಾಗಿರಲಿಲ್ಲ.
ನಿನ್ನ ಪರಿಚಯವನ್ನು ನೀಡು.
ನಾನು ಚಣಕನ ಪುತ್ರ chanakya. ಈ ಸಮ್ಮೇಳನದಲ್ಲಿ ನನ್ನ ಮಹಾನ್ ವಿದ್ಯಾಲಯ ತಕ್ಷಶಿಲೆಯ ಪ್ರತಿನಿಧಿಯಾಗಿ ಬಂದಿದ್ದೇನೆ. ನಾನಾಡುವ ಶಬ್ದಗಳಿಂದ ತಕ್ಷಶಿಲೆಯ ಸನ್ಮಾನ ಹೆಚ್ಚಲಿ ಎಂಬುವುದೇ ನನ್ನ ಅಭಿಲಾಷೆ ಮತ್ತು ಗುರಿಯೂ ಆಗಿದೆ.
ಈಗ ನಾನು ನಿನ್ನ ಬಳಿಯೂ ಕೆಲವು ಪ್ರಶ್ನೆಗಳನ್ನು ಕೇಳುತ್ತೇನೆ. ಎಲ್ಲರಿಗಿಂತ ದೊಡ್ಡ ಶತ್ರು ಯಾರೆಂದು ಹೇಳು.
ಅಹಂಕಾರ. ಅಹಂಕಾರಕ್ಕಿಂತ ದೊಡ್ಡ ಶತ್ರು ಇನ್ನೊಂದಿಲ್ಲ.
ಸರಿ, ಹಾಗಾದರೆ ಹೇಳು, ಎಲ್ಲಕ್ಕಿಂತ ದೊಡ್ಡ ಧನ ಯಾವುದು?
ವಿದ್ಯೆ. ವಿದ್ಯೆ ಎಲ್ಲಕ್ಕಿಂತ ದೊಡ್ಡ ಹಾಗೂ ಅಮೂಲ್ಯ ಧನ.
ರಾಜ ಭೀಮದೇವನಿಗೆ ಆ ಉತ್ತರ ರುಚಿಸಲಿಲ್ಲ. ಅವನಿಗೆ ರಾಜನ ಖಜಾನೆಯ ಧನವೇ ಎಲ್ಲಕ್ಕಿಂತ ದೊಡ್ಡ ಧನವಾಗಿತ್ತು.
ಮತ್ತು ಅತ್ಯಂತ ದೊಡ್ಡ ವೀರ ಯಾರು?
ದಾನವೀರ.
ಚಾಣಕ್ಯನ ಈ ಉತ್ತರ ರಾಜ ಭೀಮದೇವನಿಗೆ ಕೋಪ ತರಿಸಿತು. chanakya ತನ್ನ ಸಂಪನ್ನತೆ ಹಾಗೂ ವೀರತ್ವವನ್ನು ಕುರಿತು ಹಾಸ್ಯ ಮಾಡುತ್ತಿರುವಂತೆ ಕಾಣಿಸಿತು.
ಮಹಾಮಂತ್ರಿಗಳೇ, ನಿಲ್ಲಿ. ಈ ಬ್ರಾಹ್ಮಣ ಬಾಲಕನಿಗೆ ಮುಂದಿನ ಪ್ರಶ್ನೆಯನ್ನು ನಾವು ಕೇಳಲಿದ್ದೇವೆ. ಹೇಳು ಬಾಲಕನೇ, ಯಾವುದು ದೊಡ್ಡದು, ಶಾಸ್ತ್ರವೋ ಇಲ್ಲ ರಾಜನೋ?
ಮಹಾರಾಜರಿಗೆ ಜಯವಾಗಲಿ. ಶಾಸ್ತ್ರವೇ ಸಾಮ್ರಾಜ್ಯದ ಅಡಿಪಾಯವಾಗಿದೆ ಹಾಗೂ ಸಾಮ್ರಾಜ್ಯ ರಾಜನ ಅಡಿಪಾಯ. ಹಾಗಾಗಿ ಎಲ್ಲಕ್ಕಿಂತ ಮೊದಲು ಶಾಸ್ತ್ರ.
ನೀನು ನಿನ್ನ ಸೀಮೆಯನ್ನು ದಾಟುತ್ತಿದ್ದೀಯ ಬಾಲಕ.
ನೀನೊಬ್ಬ ಬಿಕಾರಿ, ಇಲ್ಲಿ ದಾನ ಕೇಳಿಕೊಂಡು ಬಂದಿದ್ದೀಯಾ?
ಚಾಣಕ್ಯನಿಗೆ ಈ ಮಾತು ಹಿಡಿಸಲಿಲ್ಲ. ರಾಜ ಕೇವಲ ಚಾಣಕ್ಯ ಅಷ್ಟೇ ಅಲ್ಲ, ಇಡೀ ತಕ್ಷಶಿಲೆಗೆ ಅಪಮಾನ ಮಾಡಿದ್ದ.
ನಾನು ತಕ್ಷಶಿಲೆಯಿಂದ ಇಲ್ಲಿಗೆ ಕೇವಲ ದಾನಕ್ಕಾಗಿ ಬರಲಿಲ್ಲ ಮಹಾರಾಜ. ಇಲ್ಲಿ ಜ್ಞಾನದ ಪೂಜೆ ಮಾಡಲಾಗುತ್ತದೆ ಎಂದು ನಾನು ಭಾವಿಸಿದ್ದೆ. ಆದ್ರೆ ಅದು ನನ್ನ ತಪ್ಪಾಯಿತು. ಎಲ್ಲಿ ಶಾಸ್ತ್ರಕ್ಕೆ ಮಾನ್ಯತೆ ಇಲ್ಲವೋ ಅಲ್ಲಿ ನಾನು ಒಂದು ಕ್ಷಣವೂ ಇರುವುದಿಲ್ಲ.
ನಿಲ್ಲು ಬಾಲಕ, ನಿನಗೆ ಹೊರಡಲು ಅನುಮತಿ ಯಾರು ನೀಡಿದರು?
ರಾಜ ಭೀಮ ದೇವನ ಕ್ರೋಧ ಮುಗಿಲು ಮುಟ್ಟಿತ್ತು. ಅವನು ತನ್ನ ಕತ್ತಿಯನ್ನು ತೆಗೆದು ಚಾಣಕ್ಯನ ಬಳಿ ಹೊರಟಾಗ ಮಹಾಮಂತ್ರಿ ಕೈ ಮುಗಿದು,
ಮಹಾರಾಜ, ನೀವು ದಯಾವಂತರು, ಬ್ರಾಹ್ಮಣರನ್ನು ಆದರಿಸುವುದನ್ನು ತಿಳಿದವರು. ಈ ಬಾಲಕನ ಬ್ರಹ್ಮಹತ್ಯೆಯ ಪಾಪವನ್ನು ನೀವೇಕೆ ಪಡೆಯಲು ಇಚ್ಛಿಸುತ್ತೀರಿ? ಒಂದು ಮಾತು ನೆನಪಲ್ಲಿಟ್ಟುಕೋ, ಯಾವ ನಿನ್ನ ಚಂಡಿಕೆ ಧರಿಸುವುದನ್ನು ನೀನು ಇಷ್ಟೊಂದು ಹೆಮ್ಮೆಯಾಗಿ ನೋಡುತ್ತೀಯೋ, ಒಂದು ದಿನ ಆ ನಿನ್ನ ಚಂಡಿಕೆಯು ಇರುವುದಿಲ್ಲ ಮತ್ತು ಅದನ್ನು ಧರಿಸುವ ನಿನ್ನ ತಲೆ ಕೂಡ.
ಇದಾಗಿ ಕೆಲವು ವರ್ಷಗಳು ಕಳೆದವು. ಭೀಮದೇವನ ಆಸ್ಥಾನದಿಂದ ಹೊರಹಾಕಲ್ಪಟ್ಟ ತಕ್ಷಶಿಲೆಯ ಈ ವಿದ್ಯಾರ್ಥಿ ಈಗ ಅದೇ ವಿದ್ಯಾಲಯದಲ್ಲಿ ಆಚಾರ್ಯ ಚಾಣಕ್ಯನಾಗಿ ಪ್ರಸಿದ್ಧಿಯನ್ನು ಪಡೆದಿದ್ದ.
ಬುದ್ಧಿವಂತನಾದ ವ್ಯಕ್ತಿ ತನ್ನ ಬುದ್ಧಿ, ವಿವೇಕ ಮತ್ತು ಚಾತುರ್ಯದಿಂದ ಯಾವುದೇ ಯುದ್ಧದಲ್ಲಿ ವಿಜಯವನ್ನ ಸಾಧಿಸಬಲ್ಲವನಾಗಿರುತ್ತಾನೆ. ಶತ್ರು ಎಷ್ಟೇ ಶಕ್ತಿಶಾಲಿಯಾಗಿರಲಿ, ಸಹನ, ಸಂಯಮ ಹಾಗೂ ಬುದ್ಧಿಯಿಂದ ಜೀವದಲ್ಲಿ ಯಾವುದೇ ಯುದ್ಧವನ್ನ ಗೆಲ್ಲಬಹುದು.
ಎಲ್ಲ ಪ್ರಶ್ನೆಗಳಿಗೆ ಉತ್ತರ ಬೇಕಿದ್ದಲ್ಲಿ ಈಗಲೇ ಕೇಳಿ ಆಚಾರ್ಯ ಚಾಣಕ್ಯರ ಜೀವನದ ಮಹಾಕತೆ ಚಾಣಕ್ಯ ನಿಮ್ಮ ಪಾಕೆಟ್ ಎಫ್ಎಂನಲ್ಲಿ.